ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ತಾಂಡವ್ ತಲೆ ತಗ್ಗಿಸ್ಬೇಕಾಗದ. ಈ ಕಡೆ ಕುಸುಮ ಅವರು ತರಾಟೆಗೆ ತಗೋತಿದ್ದಾರೆ ತಮ್ಮ ಸೊಸೆ ಹೇಗೆ ಅಂತ ಜಬರ್ದಸ್ತಾಗಿ ತಾಂಡವ್ ಮುಂದೆ ಮೆಚ್ಚಿ ಹೊಗಳುತ್ತಿದ್ದಾರೆ. ಫೈನಲಿ ಅವಕಾಶ ಸಿಕ್ಕೇ ಬಿಡ್ತಾ ತನ್ವಿ ಭಾಗ್ಯ ಎಕ್ಸಾಮ್ ಬರ್ದೇ ಬಿಟ್ರ. ಅಲ್ಲೂ ಕೂಡ ಏನಾದರೂ ಕಲ್ಲು ಬಿದ್ದುಬಿಡ್ತಪ್ಪ, ತಾಂಡವ್ ಏನಾದರೂ ಎಡ್ವರ್ಟ್ ಮಾಡಿಬಿಟ್ರ ಏನಾಗ್ತದೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕನಿಕಾನ ಎಳ್ಕೊಂಡು ಬಂದು ಕನಿಕಾ ಅಕ್ಕನ ಕಾಲು ಮುಂದೆ ಬಿಸಾಡ್ತಾರೆ. ಈ ಕಡೆ ನೋಡಿದ್ದೆ ಗಾಬರಿ ಆಗ್ಬಿಡುತ್ತೆ. ಏನಿದು ಭಾಗ್ಯ, ಏನು ಮಾಡ್ತಿದ್ರಾ ಅಂತ ಕೇಳಿದ್ದಕ್ಕೆ ಎಲ್ಲ ಕನಿಕಾನ ಹೇಳ್ತಾರೆ. ಮೇಡಮ್ ಹೇಳಿ ಕನಿಕಾ, ಏನಾಯಿತು ಏನು ಅಂತ ಒಪ್ಕೊಳ್ಳಿ. ನಾನು ನನ್ನ ಮಗಳು ಕಾಪಿ ಮಾಡಿದ್ದೆ ನಿಜಾನ, ಅದು ಆಗೋದಕ್ಕೆಲ್ಲ ಯಾರು ಕಾರಣ, ಎಲ್ಲ ಒಪ್ಕೋ ಅಂತ ಹೇಳ್ತಿದ್ರೆ. ಈ ಕಡೆ ಪೇಷನ್ಸ್ ಚೆಕ್ ಮಾಡಬೇಡ ಕನಿಕಾ, ಏನಾಯಿತು ಏನು ಅಂತ ಅಕ್ಕ ಕೇಳ್ತಿದ್ದಾರೆ. ಹೌದು, ಎಲ್ಲ ನಾನೇ ಮಾಡಿದ್ದು. ಭಾಗ್ಯ ಮತ್ತು ತನ್ವಿ ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಅವಳ ಮೇಲಿರೋ ಕೋಪಕ್ಕೆ ನಾನೇ ಇದನ್ನೆಲ್ಲ ಮಾಡಿಸಿದ್ದು ಅಂತ ಹೇಳ್ತಾರೆ. ಇದರಿಂದಾಗಿ ಕನಿಕಾ ಅಕ್ಕ ತುಂಬ ಸಿಟ್ಟಾಗ್ತಾರೆ, ಕಪಾಳಕ್ಕೆ ಬಾರಿಸ್ತಾರೆ. ಜೊತೆಗೆ ಈ ಕಡೆ ಕನಿಕಾ ಅಂತೂ ನಾನು ತಪ್ಪು ಮಾಡಿಲ್ಲ ಭಾಗ್ಯ, ನಾನು ಯಾವುದೇ ರೀತಿ ಒಡವೆ ಕದ್ದಿಲ್ಲ ಅಂತ ಹೇಳ್ತಾಳೆ. ನನಗೂ ಗೊತ್ತಿದೆ ಕನಿಕಾ, ನೀನು ಯಾವುದೇ ರೀತಿ ಒಡವೆ ಕದ್ದಿಲ್ಲ ಅಂತ. ಹಾಗೆ ವಿಡಿಯೋನ ಕೂಡ ವೈರಲ್ ಮಾಡಲ್ಲ. ನೀನು ಮಾಡಿರೋ ತಪ್ಪಿಗೆ ಕಾಮತ್ ಸರ್ ಮರ್ಯಾದೆ ತೆಗೆಯುವಂಥವಳು ಅಲ್ಲ ನಾನು. ಆದರೆ ಇದು ಹೇಗಾಯಿತು ಅಂತ ಗೊತ್ತಾ? ನಿನ್ನ ಫ್ರೆಂಡ್ ಅವರೇ ಸಹಾಯ ಮಾಡಿದ್ದು. ಜೊತೆಗೆ ನೀನು ಅಷ್ಟೆಲ್ಲ ಆಟ ಆಡಬೇಕಿದ್ರೆ ನಿಂದೇ ಹಾದಿಲಿ ಬಂದು ತಾನೆ ನಿನ್ನನ್ನು ಬಾಯಿ ಮುಚ್ಚಬೇಕಾಗಿರೋದು. ಅದಕ್ಕೆ ನಾವು ಆಡಿದ ನಾಟಕ ಇದು. ನೀನು ಯಾವುದೇ ರೀತಿ ಜ್ಯುವೆಲರಿ ಕದಿಲಿಲ್ಲ, ನಾವೇ ಆ ಒಂದು ಜ್ಯುವೆಲರಿ ನಿನ್ನ ಬ್ಯಾಗ್ ಹಾಕುವಾಗ ಮಾಡಿದ್ದು. ನಿನ್ನನ್ನು ಕಳ್ತನದಲ್ಲಿ ಸಿಕ್ಸಾಕಿ ವಿಡಿಯೋ ಇದು ಎಲ್ಲವೂ ಕೂಡ ನಾವೇ ಮಾಡಿದ್ದು, ನಿನ್ನನ್ನು ಲಾಕ್ ಮಾಡಬೇಕು ಅಂತ ಅಂತ ಹೇಳ್ತಾರೆ. ಈ ಕಡೆ ಪರವಾಗಿಲ್ಲ, ಆದರೂ ಕೂಡ ನಾನು ಅಂದ್ಕೊಂಡಾಗೆ ಆಯ್ತಲ್ಲ, ನೀನು ಮತ್ತು ನಿನ್ನ ಮಗಳು ಎಕ್ಸಾಮ್ ಬರೆಯೋಕ್ಕಾಗಲಿಲ್ವಲ್ಲ, ನಾನು ಸೇರ್ ತೀರ್ತು ಅಂತಾನೆ ಈಗಲೂ ಕೂಡ ಕನಿಕಾ ಅನ್ಕೋತದಾಳೆ. ಈ ಕಡೆ ಭಾಗ್ಯ ಅವರು ನಮಗೆ ಎಕ್ಸಾಮ್ ಬರೆಯೋಕೆ ಅವಕಾಶ ಮಾಡಿಕೊಡ್ಬೇಕು ಮೇಡಮ್ ನೀವು ಅಂತ ಅವ್ರ ಅಕ್ಕನ ಕೇಳಿದ್ದಕ್ಕೆ, ಸಾರಿ ಭಾಗ್ಯ, ನಮ್ಮಿಂದ ಇಷ್ಟೆಲ್ಲ ಆಗಿದೆ ಅಂತ ಗೊತ್ತು, ನಿಮ್ದು ಯಾವ ತಪ್ಪಿಲ್ಲ ಅಂತ ಗೊತ್ತಾಯಿತು, ಆದರೂ ಕೂಡ ಎಕ್ಸಾಮ್ ಬರೆಯೋಕ್ಕಾಗೋದಿಲ್ಲ, ಯಾಕಂದರೆ ಆಲ್ರೆಡಿ ಎಕ್ಸಾಮ್ ಮುಗ್ದೋಗಿದೆ, ಇನ್ನೇನೇ ಇದ್ರೂ ಕೂಡ ನೀವು ಅದನ್ನು ಸಪ್ಲಿಮೆಂಟ್ರಿ ಬರಿಬೇಕಾಗತ್ತಾ ಅಂತ ಹೇಳಿದಾಗ, ಇಲ್ಲ, ಯಾವುದೇ ಕಾರಣಕ್ಕೂ ನಾನು ನನ್ನ ಮಗಳು ಎಕ್ಸಾಮ್ ಬರೀಲೇಬೇಕು, ತಪ್ಪೇ ಮಾಡ್ದಿರೋ ನಮಗೆ ಶಿಕ್ಷೆ ಆಗೋದು ಖಂಡಿತ ಸರಿಯಿಲ್ಲ ಅಂತ ಹೇಳಿ ಅದಕ್ಕೆ ಒಂದಲ್ಲ ಒಂದು ಹಾದಿ ಇರುತ್ತೆ ಅಂತ ಯೋಚನೆ ಮಾಡ್ತಾಳೆ. ನಂತರ ಸೋಷಿಯಲ್ ಮೀಡಿಯಾನ ಯೂಸ್ ಮಾಡ್ಕೊಳ್ಳೋದ್ರ ಮುಖಾಂತರ ಭಾಗ್ಯ ತನಗೆ ನ್ಯಾಯ ಬೇಕು ಅನ್ನೋ ಅಹವಾಲನ್ನು ಇಡ್ತಿದ್ದಾರೆ. ಈ ಕಡೆ ತಾಂಡವ್ ಶ್ರೇಷ್ಠ ಅಂತೂ ಖಂಡಿತ ಇವರಿಬ್ಬರ ಕೈಲಿ ಏನೂ ಕೂಡ ಮಾಡೋಕ್ಕಾಗೋದಿಲ್ಲ, ಸುಮ್ಮನೆ ವಿನಾಕಾರಣ ಮಾತಾಡ್ತಾರೆ. ನೋಡು ತಾಂಡವ, ಭಾಗ್ಯ ಬರ್ತದಾಗೆ ಅವಳನ್ನ ತರಾಟೆಗೆ ತಗೋ ಅಂತ ಶ್ರೇಷ್ಠ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಈ ಕಡೆ ತನ್ವಿ ಎಲ್ಲರೂ ಕೂಡ ಬನ್ನಿ ಅಮ್ಮ ಲೈವಿಗೆ ಬಂದಿದ್ದಾರೆ ಅಂತ ಕರೀತಾಳೆ. ಇದನ್ನು ನೋಡಿದ್ದೆ ತಾಂಡವ್ಗೆ ಶಾಕ್ ಆಗುತ್ತೆ. ಫೋನೇ ನೆಟ್ಟಿಗೆ ಯೂಸ್ ಮಾಡೋಕ್ಕೆ ಬರಲ್ಲ ಅವಳಿಗೆ, ಅಂಥದ್ರಲ್ಲಿ ಲೈವಿಗೆ ಬರೋದಾ, ಏನಪ್ಪ ಇದು, ಏನಾಗ್ತದೆ ಅಂತ ಅನ್ಕೋತಿದ್ದಾನೆ. ಇದರ ನಡುವೆ ಆ ಕಡೆ ಭಾಗ್ಯ ಲೈವಲ್ಲಿ ಎಲ್ಲರೂ ಕೂಡ ನನ್ನ ಅಹವಾಲನ್ನು ಕೇಳಿಸ್ಬೇಕು. ನಾವು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಆದರೂ ಕೂಡ ಯಾರು ವೈಯಕ್ತಿಕ ದ್ವೇಷಕ್ಕೆ ನಾನು ನನ್ನ ಮಗಳು ಬಲಿಯಾಗಿದ್ದೇವೆ. ನಾನು ನನ್ನ ಮಗಳು ಈ ಬಾರಿ 10th exam ಬರೀಬೇಕಿತ್ತು. ಆದರೆ ನಿನ್ನೆ ನಾವು ತಪ್ಪು ಮಾಡದೇ ಇದ್ರೂ ಕೂಡ ನಾವು ಕಾಪಿ ಮಾಡಿದ್ದೀವಿ ಅಂತ ಸಿಕ್ಸಾಕಿ ನಮ್ಮನ್ನ ಡಿಬಾರ್ ಮಾಡಿದ್ದಾರೆ. ಆದರೆ ಈಗ ತಪ್ಪನ್ನು ಅವರು ಒಪ್ಕೊಂಡಿದ್ದಾರೆ. ನಾವು ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅನ್ನೋದು ಸಾಬೀತಾಗಿದೆ. ಆದರೆ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ಸಿಗ್ತಿಲ್ಲ, ಸಪ್ಲಿಮೆಂಟ್ರಿ ಬರೀರಿ ಅಂತಿದ್ದಾರೆ. ಹಾಗಂತ ನಾವು ತಪ್ಪು ಮಾಡ್ತಿರೋ ನಾನು ನನ್ನ ಮಗಳು ಸಪ್ಲಿಮೆಂಟ್ರಿ ಬರಿಬೇಕಾ, ಮೇನ್ ಎಕ್ಸಾಮ್ ಬರಿಬೇಕಾ? ನನಗೂ ನನ್ನ ಮಗಳಿಗೂ ನ್ಯಾಯ ಕೊಡಬೇಕು, ಅದಕ್ಕೋಸ್ಕರ ನಿಮ್ಮ ಮುಂದೆ ಬಂದಿದ್ದೀನಿ ಅಂತ ಹೇಳ್ತಾರೆ. ಫೈನಲಿ ಆ ಒಂದು ವಿಡಿಯೋ ತುಂಬಾ ವೈರಲ್ ಆಗುತ್ತೆ, ಮೀಡಿಯಾ ತನಕ ತಲುಪುತ್ತೆ. ಮೀಡಿಯಾದವರಂತೂ ಆ ಒಂದು ವಿಡಿಯೋ ಇಟ್ಕೊಂಡು ಸರ್ವೆ ಮಾಡೋಕ್ಕೆ ಮುಂದಾಗ್ತಾರೆ. ಪ್ರತಿಯೊಬ್ಬರು ಕೂಡ ತಪ್ಪು ಮಾಡ್ತಿರೋ ಆ ಇಬ್ಬರು ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ಕೊಡಬೇಕು. ಅವ್ರೇನು ತಪ್ಪು ಮಾಡಿದಾರೆ, ಕಾಪಿ ಮಾಡಿದಾರೆ, ಸಪ್ಲಿಮೆಂಟ್ರಿ ಬರೆಯೋದಕ್ಕೆ ಯಾರ್ದೋ ದ್ವೇಷಕ್ಕೆ ಅವರು ಬಲಿಯಾಗಿದ್ದಾರೆ ಅಂದಮೇಲೆ ಅವರ ಭವಿಷ್ಯ ಯಾಕೆ ಹಾಳು ಮಾಡಬೇಕು, ಯಾಕೆ ಹಾಳಾಗಬೇಕು? ಅವ್ರು ಮೇಯ್ನ್ ಎಕ್ಸಾಮ್ ಬರೀಲೇಬೇಕು ಅಂತ ಹೇಳ್ತಾರೆ. ಎಲ್ಲ ಕಡೆಯಿಂದ ಕೂಗು ಒಂದೇ ಕೇಳಿ ಬರುತ್ತೆ, ಮೇನ್ ಎಕ್ಸಾಮ್ ಬರಿಬೇಕು ಅಂತ. ನಂತರ ಈ ಕಡೆ ತಾಂಡವ್ ಮಗಳನ್ನ ಕರ್ಕೊಂಡು ಅಮ್ಮನ ಕರ್ಕೊಂಡು ಸ್ಕೂಲಿನ ಕಡೆ ಬರ್ತಿದ್ರೆ, ಆ ಕಡೆ ಕನಿಕಾ ಅಕ್ಕ ಕನಿಕಾನ್ ಕರ್ಕೊಂಡು ಸ್ಕೂಲಿನ ಕಡೆ ಬರ್ತಿದ್ದಾರೆ. ಈ ಕಡೆ ಸ್ಕೂಲ್ ಮುಂದೆ ಭಾಗ್ಯ ಮೀಡಿಯಾದವರ ಮುಂದೆ ಮಾತಾಡ್ತಿದ್ದಾರೆ. ನೋಡಿ, ದಯವಿಟ್ಟು ನಿಮ್ಮನ್ನೆಲ್ಲ ಅಂಗಲಾಚಿ ಬೀಳ್ಕೊತಿದ್ದೀನಿ, ಇದು ಯಾರಿಗೆ ತಲುಪಬೇಕು, ಯಾರು ಇದರ ನಿರ್ಧಾರ ತಗೋಬೇಕು, ದಯವಿಟ್ಟು ಕೇಳ್ಕೊಳ್ಳಿ. ನಾನು ನನ್ನ ಮಗಳು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ದಯವಿಟ್ಟು ನಮಗೆ ನ್ಯಾಯ ಸಿಗಬೇಕು. ತಪ್ಪು ಮಾಡ್ತಿರೋ ನಾವು ಸಪ್ಲಿಮೆಂಟ್ರಿ ಎಕ್ಸಾಮ್ ಯಾಕೆ ಬರೀಬೇಕು? ನಾನು ನನ್ನ ಮಗಳು ಮೇನ್ ಎಕ್ಸಾಮ್ ಬರೀಬೇಕು, ಅದಕ್ಕೆ ಖಂಡಿತವಾಗ್ಲೂ ಅವಕಾಶ ಮಾಡಿಕೊಡಿ ದಯವಿಟ್ಟು ಅಂತ ರಿಕ್ವೆಸ್ಟ್ ಮಾಡ್ಕೋತಾಳೆ. ನಂತರ ಮೀಡಿಯಾದವರೆಲ್ಲ ಹೋಗ್ತಿದ್ದಾಗೆ ತಾಂಡವ್ ಬರ್ತಾರೆ, ಕೂಗಾಡ್ತಿದ್ದಾರೆ, ಏನಿದು ಬೆಳಗ್ಗೆಯಿಂದ ನಿಂದಿದೆ ಆಗೋಯ್ತಲ್ಲ, ಬೀದಿರಂಪ ಅದಿರಂಪ ಮಾಡಿಕೊಂಡು ನಮ್ಮ ಮರ್ಯಾದೆ ತೆಗಿಬೇಕು ಅಂತ ಇದೆಯಾ ಅಂತ ಕೇಳ್ತಿದ್ದಾರೆ. ಇದನ್ನೆಲ್ಲ ಮಾಡಿದ ಮಾತ್ರಕ್ಕೆ ನಿನಗೆ ಎಕ್ಸಾಮ್ ಬರೆಯೋಕೆ ಅವಕಾಶ ಸಿಗುತ್ತಾ? ಅದು ಅಷ್ಟು ಸುಲಭನ? ನಿನ್ಗೆ ಹೋಗ್ಬಿಡು, ಬೀದಿಲಿ ಕೂತ್ಕೊಂಡು ಧರಣಿ ಮಾಡು, ನೀನು ಉಳಿಸ್ಕೊಂಡಿದ್ಯಾ ನೀನು ಅಂತ ಹೇಳ್ತಿದ್ರೆ. ಇದೇನಾದರೂ ಆಗದೆ ಇರೋ ಪಕ್ಷದಲ್ಲಿ ನೀನು ಮುಂದೆ ಮಾಡೋದೇ ಅದೇ ಕೆಲಸ. ನನಗೆ ನ್ಯಾಯ ಸಿಗೋ ತನಕ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡುವುದಿಲ್ಲ ನಾನು. ಬರೀದೇ ಇದ್ರೂ ಪರವಾಗಿಲ್ಲ, ಆದರೆ ನನ್ನ ಮಗಳು ಎಕ್ಸಾಮ್ನ ಬರೀಲೇಬೇಕು, ಅವಳಿಗೆ ಅವಕಾಶ ಸಿಗಲೇಬೇಕು, ಸಿಗೋ ತನಕ ನಾನು ಬಿಡುವುದಿಲ್ಲ ಅಂತ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಈ ಕಡೆ ಕನಿಕಾ ಅವ್ರಿಗೆ ಕಾಲ್ ಬರುತ್ತೆ. ಕನಿಕಾ ಅಕ್ಕ ಅವ್ರಿಗೆ ಖುಷಿ ಆಗ್ಬಿಡುತ್ತೆ. ತಕ್ಷಣ ಬಂದಿದೆ, ಭಾಗ್ಯ ನೀನು ಗೆದ್ಬಿಟ್ಟೆ, ಭಾಗ್ಯ ನೀನು ಯುದ್ಧದ ಹೋರಾಟದಲ್ಲಿ ಗೆದ್ಬಿಟ್ಟೆ ಅಂತಿದ್ದಾರೆ. ಈ ಕಡೆ ಎಲ್ರಿಗೂ ಕೂಡ ಖುಷಿ ಆಗ್ತದೆ, ತಾಂಡವ್ಗೆ ಶಾಕ್ ಆಗ್ತದೆ. ಏನಾಯಿತು ಮೇಡಮ್ ಅಂದಾಗ, ನಮಗೆ ಹೆಡ್ ಆಫೀಸಿಂದ ಕಾಲ್ ಬಂದಿದೆ, ಇವತ್ತು ಈಗಲೇ ನೀನು ನಿನ್ನ ಮಗಳು ಇಬ್ಬರು ಕೂಡ ಎಕ್ಸಾಮ್ ಬರೀಬಹುದು, ಅದು ಮೇನ್ ಎಕ್ಸಾಮ್ not supplementary ಅಂತ ಹೇಳ್ತಾರೆ. ಫುಲ್ ಖುಷಿ ಆಗ್ಬಿಡುತ್ತೆ. ಜೊತೆಗೆ ಈ ಕಡೆ ಎಲ್ಲ ಕಡೆ ಬ್ರೇಕಿಂಗ್ ನ್ಯೂಸ್ ಬರ್ತದೆ. ಬೆಳಗ್ಗೆಯಿಂದ ಒಂದು ಹೆಣ್ಮಕ್ಳ ವೀಡಿಯೋ ಹರಿದಾಡ್ತಾ ಇತ್ತು, ಅವರು ಅವ್ರ ಮಗಳು ಮೇನ್ ಎಕ್ಸಾಮ್ ಬರೀಬೇಕು ಅಂತ. ಈಗ ಪರೀಕ್ಷಾ ಮಂಡಳಿ ಅದ್ರ ಬಗ್ಗೆ ತೀರ್ಮಾನ ತಗೊಂಡಿದೆ. ಸಾಕಷ್ಟು ರೀತಿಯಲ್ಲಿ ಪರಿಶೀಲನೆ ಮಾಡಿ ಅವ್ರದ್ದು ಯಾವುದೇ ತಪ್ಪಿಲ್ಲ ಅನ್ನೋದು ಗೊತ್ತಾಗ್ತಿದ್ದಾಗೆ, ಸಾಬೀತಾಗ್ತಿದ್ದಾಗೆ ಅವರಿಬ್ಬರು ಎಕ್ಸಾಮ್ ಬರೆಯೋಕೆ ಅವಕಾಶ ಮಾಡಿಕೊಡ್ತದೆ. ಇವತ್ತೇ ರಾತ್ರಿ ಈಗಲೇ ಅವರಿಬ್ಬರು ಒಂದು ಬಿಗಿ ಬಂದೋಬಸ್ತಲ್ಲಿ ಎಕ್ಸಾಮ್ ಬರೀತಿದ್ದಾರೆ ಅಂತ ಹೇಳ್ತಾರೆ. ಇದರಿಂದಾಗಿ ಸುನಂದ ಹಾಗೆ ಧರ್ಮ ಅಂಕಲ್ಗೂ ಖುಷಿ ಆಗುತ್ತೆ. ತನ್ಮಯ್ ಕೂಗ್ತಾರೆ, ತನ್ಮಯ್ ಬರೋಲ್ಲ, because ಇನ್ನೂ ಕೂಡ ಮಲ್ಕೊಂಡಿದ್ದಾನೆ. ಇದು ಅವ್ರಿಗೆ ಅನುಮಾನ ತರಿಸುತ್ತೆ. ನಂತರ ಈ ಕಡೆ ಎಲ್ಲರೂ ಕೂಡ ಆಫೀಸರ್ಸ್ ಎಲ್ಲ ಬರ್ತಿದ್ದಾರೆ, ಪೊಲೀಸವರೆಲ್ಲ ಬರ್ತಿದ್ದಾರೆ, ಪರೀಕ್ಷಾ ಮಂಡಳಿಯಿಂದ ಕೂಡ ಬರ್ತಿದ್ದಾರೆ. ಫೈನಲಿ ಸ್ಕೂಲ್ನ ಓಪನ್ ಮಾಡಿದ್ದೆ ಈ ಕಡೆ ತನ್ವಿ ಮತ್ತು ಭಾಗ್ಯ ಇಬ್ಬರು ಕೂಡ ID card ಹಾಕೊಂಡು ಜಬರ್ದಸ್ತಾಗಿ ಹೋಗ್ತಿದ್ದಾರೆ. ಅದ್ರ ಎಲ್ಲದ್ರ ಜೊತೆಗೆ ಮೀಡಿಯಾ ಕೂಡ ಬರ್ತದೆ. ಮೀಡಿಯಾದವ್ರು ಎಲ್ಲರೂ ಕೂಡ ಅದನ್ನು ಕವರ್ ಮಾಡ್ತಾ ಇದ್ದಾರೆ. ಈ ಕಡೆ ನೋಡಿದ್ಯಾ ನನ್ನ ಸೊಸೆ ಏನು ಮಾಡಿದ್ಲು ಅಂತ ಹೇಳ್ತಿದ್ಯಲ್ಲ, ಇವಾಗ ಗೊತ್ತಾಯ್ತಾ ನನ್ನ ಸೊಸೆ ಏನು, ಅವಳ ಛಲ ಏನು ಅಂತ. ಅವಳು ಏನಾದರೂ ಅಂದ್ಕೊಂಡ್ರೆ ಅದನ್ನು ಸಾಧಿಸದೆ ಬಿಡೋದಿಲ್ಲ ರಾಜ ಅಂತ ಹೇಳಿ ತಾಂಡವ್ ಮುಂದೆ ತನ್ನ ಸೊಸೆನ ಹೊಗಳುತ್ತಿದ್ದಾರೆ ಕುಸುಮ ಅವರು. ಕುಸುಮ ಅವ್ರ ಸೊಸೆನ ಹೊಗಳುತ್ತಿದ್ದಾರೆ. ಹೊಗಳುತ್ತಿದ್ರೆ ಈ ಕಡೆ ತಾಂಡವ್ ಉರ್ಕೋತಾ ಇದ್ದಾರೆ. ತನ್ನ ಮಗಳು ಹೇಗೋ ಎಕ್ಸಾಮ್ ಬರೀತಿದ್ದಾಳೆ, ಅವಕಾಶ ಮಾಡಿಸ್ಕೊಟ್ಲಲ್ಲ ನನ್ನ ಹೆಂಡತಿ ಅಂತ ಅಂದ್ಕೊಳ್ದೆ ಈ ಕಡೆ ತನ್ನ ಮಗಳು ಕೂಡ ಎಕ್ಸಾಮ್ ಬರೀತಿದ್ದಾಳೆ ಅನ್ನೋದನ್ನೇ ಉರ್ಕೋತಾ ಇದ್ದಾರೆ ತಾಂಡವ್. ಫೈನಲಿ ಅದ್ರ ಜೊತೆ ಭಾಗ್ಯ ಎಕ್ಸಾಮ್ ಬರೀತಿರೋದು ತಾಂಡವ್ಗೆ ಉರ್ತೋಗ್ತದೆ. ಈ ಕಡೆ ತನ್ನ ಮಗಳಾದರೂ ಬರೀತಿದ್ದಾಳೆ ಅನ್ನೋ ಖುಷಿ ಆಗೋದ್ರ ಬದಲು ಭಾಗ್ಯ ಕೂಡ ಬರೀತಿದ್ದಾಳಲ್ಲ, ಭಾಗ್ಯ ಗೆದ್ದುಬಿಟ್ಲಲ್ಲ, ಪರೀಕ್ಷೆ ಬರೆಸ್ಬಿಟ್ಲಲ್ಲ, ಇನ್ನೇನು ಮಾಡುದು ಅಂತ ಅಂದ್ಕೊಂಡಿದ್ದೆ ಕೈ ಕೈ ಹಿಸ್ಕೋತಿದ್ದಾರೆ ತಾಂಡವ್. ಈ ಕಡೆ ಫುಲ್ ಖುಷಿ ಆಗ್ತದೆ ತನ್ವಿ ಮತ್ತು ಭಾಗ್ಯಗೆ ಇಬ್ರಿಗೂ ಕೂಡ. ನಂತರ ಈ ಕಡೆ ಅಮ್ಮನ ಆಶೀರ್ವಾದ ತಗೊಂಡು ಈ ಕಡೆ ಭಾಗ್ಯ ಮತ್ತು ತನ್ವಿ ಇಬ್ಬರು ಕೂಡ ಎಕ್ಸಾಮ್ ಹಾಲ್ ಕಡೆ ಹೋಗ್ತಿದ್ದಾರೆ. ಫೈನಲಿ ಇಬ್ಬರು ಕೂಡ ಸೂಪರ್ಬಾಗಿ ಎಕ್ಸಾಮ್ ಬರೀತಾರೆ. ಈ ಕಡೆ ತನ್ವಿಗಂತೂ ಫುಲ್ ಖುಷಿ ಆಗ್ತದೆ. ತನ್ನ ಅಮ್ಮನಿಗೆ thank you ಅಂತ ಹೇಳ್ತಿದ್ದಾಳೆ. ಬೆಸ್ಟ್ ಅಮ್ಮ, ಬೆಸ್ಟ್ ಅಮ್ಮ ಅಂತ ಅಂತಿದ್ದಾಳೆ. ಫೈನಲಿ ಇಷ್ಟು ದಿನ ಅಮ್ಮನ ಕಂಡ್ರೆ ಮೂಗು ಮುರಿತಿದ್ದಂಥ ತನ್ವಿ ಇವತ್ತು ಬೆಸ್ಟ್ ಅಮ್ಮ ಅನ್ನುವಾಗಿದೆ. Because ಅವಳ ಎಕ್ಸಾಮ್ ಬರೆಯೋದಕ್ಕೆ ಯಾರಿಂದನೂ ಸಾಧ್ಯ ಸಾಧ್ಯ ಆಗದೇ ಇರುವ ಅಸಾಧ್ಯವಾದ ಕೆಲಸನ ಇವತ್ತು ಭಾಗ್ಯ ಸಾಧ್ಯ ಮಾಡಿರೋದು ಎಲ್ಲರಿಗೂ ಕೂಡ ಆಶ್ಚರ್ಯ ತರಿಸಿದೆ. ಫೈನಲಿ ಅಮ್ಮ ಮಗಳು ಇಬ್ಬರು ಕೂಡ ಹೋರಾಟದಲ್ಲಿ ಜಯಿಸೇ ಬಿಟ್ಟರು. ಈ ಕಡೆ ಕನ್ನಿಕಾ ಸೋತಿದ್ದಾಯಿತು, because Bhagya exam ಬರದೇ ಬಿಟ್ಲು. ಫೈನಲಿ ಹಾಗಿದ್ರೆ ಮುಂದೇನಾಗುತ್ತೆ, ಆ ಕಡೆ ತನ್ಮಯ ಕತೆ ಏನಪ್ಪ ಆಗಿದೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.